ಸರ್ಕಾರಿ ಜಾಗವನ್ನ ಕಬಳಿಕೆ ಮಾಡಿದಂತ ಆರೋಪವನ್ನ ಎಚ್ ಸಿ ಬಾಲಕೃಷ್ಣ ಅವರ ಕುಟುಂಬ ಈಗ ಫೇಸ್ ಮಾಡ್ತಾ ಇದೆ. ಶಾಸಕರು ತಮ್ಮ ಪ್ರಭಾವವನ್ನ ಬಳಸಿ ತಮ್ಮ ಶ್ರೀಮತಿಯವರ ಹೆಸರಿಗೆ ಮಾಡಿಸಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಲೋಕಾಯುಕ್ತಕ್ಕೆ ಹಾಗೂ ಜಾರಿ ನಿರ್ದೇಶನಾಲಯ ಇಡಿಗೂ ಕೂಡ ದೂರು ದಾಖಲಾಗಿದೆ. ಸುಮಾರು ಎಂಟು ಎಕರೆ ಸರ್ಕಾರಿ ಜಾಗವನ್ನ ಶ್ರೀಮತಿಯಾದಂಥ ರಾಧಾ ಅವರ ಹೆಸರಿಗೆ ಮಾಡಿಸಿದ್ದಾರೆ. ಸರ್ಕಾರಿ ಜಾಗ ಏನ್ ಕಬಳಿಕೆ ಆಗಿದೆಯಲ್ಲ, ಆ ಜಾಗ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಐವತ್ತ ನಾಲ್ಕು ಕೋಟಿ ರೂಪಾಯಿಯಷ್ಟು ಮಾರ್ಕೆಟ್ನ ಮೌಲ್ಯ ಇದೆ. ನಮಸ್ಕಾರ, ಸ್ಪೆಷಲ್ ಸ್ಟೋರಿಗೆ ಸ್ವಾಗತ. ನಾನು ಶಿವಪ್ರಸಾದ್ magadi. ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕ, magadi ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಚ್ ಸಿ ಬಾಲಕೃಷ್ಣ ಮತ್ತು ಅವರ ಕುಟುಂಬದ ಮೇಲೆ ಬಿಜೆಪಿಯ ಮುಖಂಡ ಹೋರಾಟಗಾರ ಎನ್ ಆರ್ ರಮೇಶ್ ಅವರು ದೂರನ್ನ ದಾಖಲು ಮಾಡಿದ್ದಾರೆ. ಸರ್ಕಾರಿ ಜಾಗವನ್ನ ಕಬಳಿಕೆ ಮಾಡಿದಂಥ ಆರೋಪವನ್ನ ಎಚ್ ಸಿ ಬಾಲಕೃಷ್ಣ ಅವರ ಕುಟುಂಬ ಈಗ ಫೇಸ್ ಮಾಡ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ದಾಖಲೆ, ಸಾವಿರಾರು ಪುಟಗಳ ದಾಖಲೆಗಳ ಸಮೇತ ಒಂದು ರಾಜ್ಯಪಾಲರಿಗೂ ಕೂಡ ದೂರು ದಾಖಲಾಗಿದೆ. ಯಾಕಂದ್ರೆ ಬಾಲಕೃಷ್ಣ ಅವರು ಶಾಸಕರಾಗಿರುವಂತಹ ಹಿನ್ನೆಲೆಯಲ್ಲಿ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದಕ್ಕೆ ರಾಜ್ಯಪಾಲರು ಅನುಮತಿಯನ್ನು ಕೊಡಬೇಕು. ಆ ಒಂದು ಕಾರಣಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಕೂಡ ದೂರು ದಾಖಲಾಗಿದೆ. ಲೋಕಾಯುಕ್ತಕ್ಕೆ ಹಾಗೂ ಜಾರಿ ನಿರ್ದೇಶನಾಲಯ ಇಡಿಗೂ ಕೂಡ ದೂರು ದಾಖಲಾಗಿದೆ. magadi ಶಾಸಕರಾದಂಥ ಎಚ್ ಸಿ ಬಾಲಕೃಷ್ಣ ಅವರು ಸುಮಾರು ಎಂಟು ಎಕರೆ ಸರ್ಕಾರಿ ಜಾಗವನ್ನ ತಮ್ಮ ಶ್ರೀಮತಿಯಾದಂಥ ರಾಧಾ ಅವರ ಹೆಸರಿಗೆ ಮಾಡಿಸಿದ್ದಾರೆ ಅನ್ನುವಂಥ ಆರೋಪ. ಆದರೆ ಇವರು magadi ಕ್ಷೇತ್ರದ ಶಾಸಕರಾಗಿದ್ರು ಕೂಡ ಸರ್ಕಾರಿ ಜಾಗ ಏನು ಕಬಳಿಕೆ ಆಗಿದೆಯಲ್ಲ, ಆ ಜಾಗ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬೆಂಗಳೂರು ದಕ್ಷಿಣ ತಾಲೂಕಿನ ತಾವರೆಕೆರೆ ಹೋಬಳಿಯ ಕುರುಬರಹಳ್ಳಿ ಸರ್ವೆ ನಂಬರ್ ನೂರ ಐವತ್ತೆಂಟರಲ್ಲಿ ನೂರ ಮೂವತ್ತು ಪಾಯಿಂಟ್ ಎರಡು ಒಂಬತ್ತು ಎಕರೆ ಜಾಗ ಇದೆ. ಆ ಜಾಗದಲ್ಲಿ ಎಂಟು ಎಕರೆ ಜಾಗವನ್ನ ಇತ್ತೀಚೆಗೆ ಅಂದ್ರೆ ದಿನಾಂಕ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಇದೇ ವರ್ಷ ಏಪ್ರಿಲ್ನಲ್ಲಿ ಮೊದಲಿಗೆ ಐದು ಎಕರೆಯನ್ನ ಬಾಲಕೃಷ್ಣ ಅವರ ಧರ್ಮಪತ್ನಿಯಾದಂಥ ರಾಧಾ ಬಾಲಕೃಷ್ಣ ಅವರ ಹೆಸರಿಗೆ ಮಾಡಿಸಲಾಗುತ್ತೆ. ಅದಾದ ಬಳಿಕ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದು ಐದನೇ ತಿಂಗಳಲ್ಲಿ ಮತ್ತೆ ಮೂರು ಎಕರೆ ಜಾಗವನ್ನ ರಾಧಾ ಬಾಲಕೃಷ್ಣ ಅವರ ಹೆಸರಿಗೆ ಮಾಡಿಸಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ದಾಖಲೆಗಳನ್ನ ಎನ್ ಆರ್ ರಮೇಶ್ ಅವರು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಇಲ್ಲಿ ಇರುವಂತಹ ಈ ಒಂದು ಆಸ್ತಿಯ ಮೌಲ್ಯ ಇದೆಯಲ್ಲ, ಸುಮಾರು ಎಂಟು ಎಕರೆಗೆ ಐವತ್ತ ನಾಲ್ಕು ಕೋಟಿ ರೂಪಾಯಿಯಷ್ಟು ಮಾರ್ಕೆಟ್ನ ಮೌಲ್ಯ ಇದೆ. ಆ ಜಾಗವನ್ನ ಶಾಸಕರು ತಮ್ಮ ಪ್ರಭಾವವನ್ನ ಬಳಸಿ ತಮ್ಮ ಶ್ರೀಮತಿಯವರ ಹೆಸರಿಗೆ ಮಾಡಿಸಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಹೇಗೆ ಇದರಲ್ಲಿ ಯಶವಂತಪುರದಲ್ಲಿರುವಂಥ, ಈಗ ಮಾಗಡಿನಲ್ಲಿರುವಂಥ ಸರ್ಕಾರಿ ಜಾಗ ಅಂದ್ರೆ ಅಲ್ಲಿನ ಕ್ಷೇತ್ರದ ಶಾಸಕರು ಹೇಗೋ ಅವರ ಅಧಿಕಾರ ಅಧಿಕಾರಿಗಳನ್ನ ಬಳಸ್ಕೊಂಡು ಮಾಡಿದ್ದಾರೆ. ಯಶವಂತಪುರದಲ್ಲಿರುವಂಥ ಜಾಗವನ್ನ ಬಾಲಕೃಷ್ಣ ಅವರು ಅಷ್ಟು ಈಸಿಯಾಗಿ ಆ ಬೇರೆ ಶಾಸಕರಿದ್ದಾರೆ, ಬಿಜೆಪಿಯ ಶಾಸಕರು, ಆ ಜಾಗವನ್ನ ಹೇಗೆ ಕಬಳಿಕೆ ಮಾಡಿಬಿಡ್ತಾರೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ಯಾಕಂದ್ರೆ ಪ್ರಸ್ತುತ ಬೆಂಗಳೂರು ದಕ್ಷಿಣ ತಾಲೂಕಿನ ವ್ಯಾಪ್ತಿಗೆ ಬರುವಂಥ ತಾವರೆಕೆರೆ ಹೋಬಳಿ ಇದೆಯಲ್ಲ, ಇದು ಈ ಮುಂಚೆ magadi ಏನಿದೆ, magadi ತಾಲೂಕು ಇದೆಯಲ್ಲ ಅಲ್ಲಿಗೆ ಬರ್ತಾ ಇತ್ತು, ಆ ವ್ಯಾಪ್ತಿಗೆ ಬರ್ತಾ ಇತ್ತು. ಹೀಗಾಗಿ ಅಲ್ಲಿನ ಎಲ್ಲ ದಾಖಲೆಗಳು ಏನು ತಾವರೆಕೆರೆ ಹೋಬಳಿಯ ದಾಖಲೆಗಳೆಲ್ಲವೂ ಕೂಡ ಮಾಗಡಿಯ ಕಚೇರಿಯಲ್ಲಿತ್ತು. ಆ ಸಂದರ್ಭದಲ್ಲಿ ಶಾಸಕ magadi ಮಾಗಡಿಯ ಶಾಸಕರಾದಂಥ ಬಾಲಕೃಷ್ಣ ಅವರು ತಮ್ಮ ಅಧಿಕಾರವನ್ನ ಅಧಿಕಾರಿಗಳನ್ನ ಬಳಸಿಕೊಂಡು ತಿದ್ದುಪಡಿಯನ್ನ ಮಾಡಿಸಿದ್ದಾರೆ. ಅಂದ್ರೆ ಇದನ್ನ ಯಾವ ರೀತಿ ಡೈರೆಕ್ಟ್ ಆಗಿ ಸರ್ಕಾರಿ ಜಾಗವನ್ನ ಶಾಸಕರು ತಮ್ಮ ಧರ್ಮಪತ್ನಿ ಹೆಸರಿಗೆ ಮಾಡಿಸೋದಕ್ಕಾಗೋದಿಲ್ಲ. ಅದಕ್ಕೇನಾಗುತ್ತೆ ಅಂದ್ರೆ ಇಲ್ಲಿ ಪೋಡಿ ಆಗತ್ತೆ. ಅಂದ್ರೆ ಇಲ್ಲಿ ಸುಮಾರು ಇನ್ನೂರ ಅಂದ್ರೆ ನೂರ ಐವತ್ತೆಂಟು ಇದೆಯಲ್ಲ, ಒಂದೇ ಸರ್ವೆ ನಂಬರ್ ಇರುತ್ತೆ, ನೂರ ಮೂವತ್ತು ಎಕರೆ ಜಾಗ ಒಂದೇ ಜಾಗ ಇರುತ್ತೆ. ಅದಲ್ಲಿ ಪೋಡಿಗಳಾಗ್ತವೆ ಇನ್ನೂರ ಮೂವತ್ತ್ಮೂರು, ಮೂವತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಸುಮಾರು ನಾಲ್ಕು ಪೋಡಿ ಆಗುತ್ತೆ. ನಾಲ್ಕು ಪೋಡಿ ಯಾರಿಗೆ ಅಂದ್ರೆ ಒಂದು ಇನ್ನೂರ ಮೂವತ್ತ್ಮೂರು ನರಸಿಂಹಯ್ಯ ಅನ್ನುವಂಥ ಒಬ್ಬರ ಹೆಸರಿಗೆ, ಅವ್ರಿಗೆ ಮೂರು ಜಾಗ ಪೋಡಿ ಆಗುತ್ತೆ. ಇದು ಮೂವತ್ನಾಲ್ಕು ಬಂದು ಗಂಗೂಬಾಯಿ ಅನ್ನೋರಿಗೆ ಒಂದು ಎಕರೆ ಆಗುತ್ತೆ. ಮೂವತ್ತೈದು ಒಂದು ಎಕರೆ ನಾಗಮ್ಮ ಅನ್ನೋರ ಹೆಸರಿಗೆ ಒಂದು ಎಕರೆ ಆಗುತ್ತೆ. ಇನ್ನ ನೀಲಮ್ಮ ಅನ್ನೋರ ಹೆಸರಿಗೆ ಮೂವತ್ತಾರು, ಪೋಡಿ ನಂಬರ್ ಮೂವತ್ತಾರು ಏನಿದೆಯಲ್ಲ ಅದು ಮೂರು ಎಕರೆ ಆಗುತ್ತೆ. ಒಟ್ಟು ಎಲ್ಲ ಸೇರಿ ಮೂರು ಮೂರಾರು ಪ್ಲಸ್ ಎರಡು ಎಂಟು ಎಕರೆ ಜಾಗವನ್ನ ಮೊದಲಿಗೆ ಇವ್ರ ಹೆಸರಿಗೆ ಪೋಡಿ ಮಾಡಿಸುತ್ತೆ. ಅದು ಆಕ್ಚುಲಿ ಯಾವುದೇ ಪೋಡಿಗಳಿರಲ್ಲ, ನೂರ ಐವತ್ತೆಂಟು ಸರ್ವೆ ನಂಬರಲ್ಲಿ ಒಂದೇ ಒಂದು ಪೋಡಿ ಇರುತ್ತೆ, ಅದು ನೂರ ಮೂವತ್ತು ಎಕರೆ ಜಾಗ ಇರುವಂಥದ್ದು ಒಂದೇ ಸರ್ವೆ ನಂಬರ್ ಇರುತ್ತೆ. ಅದಾದ್ಮೇಲೆ ಏನ್ ಮಾಡ್ತಾರೆ, ಇವ್ರಿಗೆ ಗ್ರಾಂಟ್ ಆಗಿದೆ, ಸರ್ಕಾರಿ ಜಾಗವನ್ನ ಗ್ರಾಂಟ್ ಮಾಡಲಾಗಿದೆ ಅಂತ ಹೇಳಿ ಇವರ ಹೆಸರುಗಳನ್ನ ತೋರಿಸಿ, ಈ ನಾಲ್ಕು ಜನ ಮಹಿಳೆಯರು ಇರ್ತಾರಲ್ಲ, ಮೂರು ಜನ ಮಹಿಳೆಯರು ಒಬ್ಬರು ಪುರುಷರು, ಇವರ ಹೆಸರಿಗೆ ಸುಮಾರು ಎಂಟು ಎಕರೆ ಜಾಗವನ್ನ ಮೊದಲಿಗೆ ಮಾಡ್ತಾರೆ. ಅದಾದ ಬಳಿಕ ನಾನಾಗ್ಲೇ ಡೇಟ್ ಹೇಳಿದ್ನಲ್ಲ, ಕಳೆದ ಇದೇ ವರ್ಷದಲ್ಲಿ ನಾಲ್ಕನೇ ತಿಂಗಳಲ್ಲಿ ಇವ್ರ ಕಡೆಯಿಂದ ಮೊದಲಿಗೆ ಐದು ಎಕರೆ ಆಗುತ್ತೆ. ತಿರ್ಗಾ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ತೈದು ಇದೇ ವರ್ಷದಲ್ಲಿ ಐದನೇ ತಿಂಗಳಲ್ಲಿ ಮತ್ತೆ ಮೂರು ಎಕರೆ ಶಿವಣ್ಣ ಮತ್ತು ಬಿನ್ ನರಸಿಂಹಯ್ಯ ಅಂತ ಏನಿದ್ದಾರೆ ಅವ್ರ ಕಡೆಯಿಂದ ಮೂರು ಎಕರೆ ಪ್ಲಸ್ ಇನ್ನು ಉಳಿದವರು ಯಾರಿದ್ರಲ್ಲ ಅವ್ರ ಕಡೆಯಿಂದ ಐದು ಎಕರೆ. ಮೊದಲಿಗೆ ಕೆಲವ್ರಿಗೆ ಗ್ರಾಂಟ್ ಆಗಿದೆ ಅಂತ ಸರ್ಕಾರಿ ಜಾಗವನ್ನು ತೋರಿಸಿ, ಅದಾದ ಬಳಿಕ ಅವ್ರ ಕಡೆಯಿಂದ ಇವೆಷ್ಟು ಜಾಗ ಎಂಟು ಎಕರೆ ಜಾಗ ಇತ್ತೀಚೆಗೆ ಅದು ಕೆಂಗೇರಿ, ಇದು ತಾವರೆಕೆರೆ ಲಿಮಿಟ್ಸ್ ಬರುತ್ತೆ, ತಾವರೆಕೆರೆನಲ್ಲೇ ಸಬ್ ರಿಜಿಸ್ಟರ್ ಆಫೀಸ್ ಇದೆ, ಬಟ್ ಆದರೂ ಕೂಡ ಕೆಂಗೇರಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಐದು ಎಕರೆ ಒಂದ್ಸಲಿ, ಮೂರು ಎಕರೆ ಒಂದ್ಸಲಿ ಶಾಸಕ ಬಾಲಕೃಷ್ಣ ಅವರ ಧರ್ಮಪತ್ನಿ ರಾಧಾ ಅವರ ಹೆಸರಿಗೆ ಕ್ರಯಪತ್ರ ಆಗಿದೆ. ದಾಖಲೆಗಳನ್ನ ಸಂಪೂರ್ಣವಾಗಿ ತಿದ್ದುಪಡಿ ಮಾಡಿ ಈ ರೀತಿಯಾದಂಥ ವಾಮ ಮಾರ್ಗದ ಮೂಲಕ ಸರ್ಕಾರಿ ಜಾಗವನ್ನ ಶಾಸಕರು ತಮ್ಮ ಅಧಿಕಾರವನ್ನ ಅಧಿಕಾರಿಗಳನ್ನ ಬಳಸಿಕೊಂಡು ಅವರ ಧರ್ಮಪತ್ನಿ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಅದಕ್ಕೆ ಬೇಕಾದಂಥ ಎಲ್ಲ ದಾಖಲೆಗಳನ್ನು ಈಗ ಆಲ್ರೆಡಿ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಎಲ್ಲೆಲ್ಲಿ ದೂರು ಕೊಟ್ಟಿದ್ದಾರೆ ಅಲ್ಲೆಲ್ಲರೂ ಕೂಡ ಕೊಟ್ಟಿದ್ದಾರೆ. ಇದೊಂದು ಈ ಕುರುಬ್ರಳ್ಳಿ ಸರ್ವೆ ನಂಬರಲ್ಲಿ ಇದೊಂದೇನೇನಾ ಅಕ್ರಮ? ಇಲ್ಲ, ಇದಕ್ಕಿನ್ನ ಇನ್ನೂ ಒಂದು ದೊಡ್ಡ ಅಕ್ರಮ ಆಗಿದೆ. ಅದರಲ್ಲಿ ಏನಂದ್ರೆ ಸುಮಾರು ಹದಿನೆಂಟು ಪಾಯಿಂಟ್ ಒಂದು ಸೊನ್ನೆ ಎಕರೆ, ಅಂದ್ರೆ ಹದಿನೆಂಟು ಎಕರೆ ಹತ್ತು ಗುಂಟೆ ಜಾಗವನ್ನ ಕಬಳಿಕೆ ಮಾಡೋದಕ್ಕೆ ಮತ್ತೊಂದು ತಂಡ ಇಲ್ಲಿ ಸಿದ್ಧತೆಯನ್ನ ಮಾಡಿಕೊಂಡಿದೆ ಅನ್ನುವಂಥ ಮತ್ತೊಂದು ಆರೋಪವನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಯಾರು ಆ ತಂಡ? ತಂಡದಲ್ಲಿರುವಂಥವ್ರು ಯಾರ್ಯಾರು? ಈಗ ಆಲ್ರೆಡಿ ರಂಗಮ್ಮ ಅಂತ ಹೇಳಿ ಎರಡು ಎಕರೆ ಮೂವತ್ತು ಗುಂಟೆ, ವೆಂಕಟಮ್ಮ ಅನ್ನೋರ ಹೆಸರಿಗೆ ಬರೋಬ್ಬರಿ ಆರು ಎಕರೆ, ಆಮೇಲೆ ಚಂದರ್ ರಾವ್ ಅನ್ನೋಂಥವ್ರ ಹೆಸರಿಗೆ ಒಂದು ಎಕರೆ ಇಪ್ಪತ್ತು ಗುಂಟೆ, ಮನೋಹರ್ ಬಾಬಡೆ ಅನ್ನೋರ ಹೆಸರಿಗೆ ಒಂದು ಎಕರೆ, ಶಿವಣ್ಣ ಮೂರು ಎಕರೆ, ಅಬ್ದುಲ್ ಸತ್ತರ್ ನಾಲ್ಕು ಎಕರೆ, ಒಟ್ಟು ಹದಿನೆಂಟು ಪಾಯಿಂಟ್ ಒಂದು ಸೊನ್ನೆ ಅಂದ್ರೆ ಹದಿನೆಂಟು ಎಕರೆ ಹತ್ತು ಕುಂಟೆ ಇದೇ ಸರ್ವೆ ನಂಬರ್ನಲ್ಲಿ, ಕುರುಬ್ರಳ್ಳಿಯ ಇದೇ ಸರ್ವೆ ನಂಬರ್ನಲ್ಲಿ ಅವರಿಗೆ ಪೋಡಿ ಮಾಡಿಕೊಂಡಾಗಿದೆ. ಅಂದ್ರೆ ಪೋಡಿ ಮಾಡ್ಕೊಡೋದಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇವರಿಗೆಲ್ರಿಗೂ ಕೂಡ ಸರ್ಕಾರದಿಂದ ಈ ಜಾಗ ಗ್ರಾಂಟ್ ಆಗಿದೆ. ಹೀಗಾಗಿ ಅವರ ಹೆಸರಿಗೆ ಪೋಡಿಯನ್ನ ಮಾಡೋದಕ್ಕೆ ಎಲ್ಲ ಸಿದ್ಧತೆಯನ್ನ ಈಗ ಆಲ್ರೆಡಿ ಮಾಡ್ಕೊಳ್ಳಾಗಿದೆ. ಇದನ್ನ ಕೂಡ ತಡೆ ಹಿಡಿಬೇಕು ಅಂತೇಳಿ ಈ ಕಂಪ್ಲೇಂಟ್ ಅಲ್ಲಿ ಈ ಅಂಶವನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಈ ಆರು ಜನ ಸರ್ಕಾರಿ ಜಾಗವನ್ನ, ಅದ್ರಲ್ಲಿ ಬಿಡಿ ಶಾಸಕರಿದ್ದಾರೆ, ಅಧಿಕಾರ ಇದೆ, ಅಧಿಕಾರಿಗಳ ಜೊತೆಲಿದ್ದಾರೆ, ಮಾಡಿಕೊಟ್ಟಿದ್ದಾರೆ. ಬಟ್ ಈ ಆರು ಜನ ಹೇಗೆ ಮಾಡಿಸ್ಕೊಂಡ್ಬಿಡಕ್ಕಾಗುತ್ತೆ? ಅದು ಒಬ್ಬೊಬ್ರು ಎರಡು ಎಕರೆ ಆರು ಎಕರೆ ನೋಡಿ, ಅದು magadi ರೋಡ್ ತಾವರೆಕೆರೆ ಹತ್ರ ಬರುವಂಥ ಕುರುಬ್ರಳ್ಳಿ, ಅದು magadi ರೋಡ್ಗೆ ಅಟ್ಯಾಚ್ ಆಗಿದೆ, ಕೆಂಗೇರಿ ತಾವರೆಕೆರೆ ರೋಡ್ಗೂ ಕೂಡ ಅಟ್ಯಾಚ್ ಆಗಿರುವಂಥದ್ದು. ಎಕರೆಗೆ ಐದರಿಂದ ಮಿನಿಮಮ್ ಐದರಿಂದ ಆರು ಕೋಟಿ ವ್ಯಾಲ್ಯೂ ಇದೆ. ಅಂಥ ಜಾಗವನ್ನ ಹೇಗೆ ಮಾಡಿಕೊಟ್ಬಿಡ್ತಾರೆ? ಜೊತೆಗೆ ಬೆಂಗಳೂರಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ವ್ಯಾಪ್ತಿಗೆ ಬರುವಂಥ ಯಾವುದೇ ಜಾಗಗಳಾಗಿರ್ಬೋದು, ಅಲ್ಲಿ ಅದನ್ನ ಗ್ರ್ಯಾಂಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ ಕಾನೂನಿನಲ್ಲಿ, land ಆ್ಯಕ್ಟ್ ಪ್ರಕಾರದಲ್ಲಿ. ಆದರೆ ಇದು ಆ ವ್ಯಾಪ್ತಿಯ ಒಳಕ್ಕೆ ಬರುತ್ತೆ, ಹದಿನೆಂಟು ಕಿಲೋಮೀಟರ್ ಒಳಗಡೆಗೆ ಬರುತ್ತೆ ಬೆಂಗಳೂರು ವ್ಯಾಪ್ತಿಗೆ. ಹಾಗಾಗಿ ಇಲ್ಲಿ ಹೇಗೆ ಕೊಡೋದಕ್ಕೆ ಚಾನ್ಸು ಅನ್ನುವಂಥದ್ದು, ಇವರಂಥ ಪ್ರಭಾವಿಗಳ ಅನ್ನುವಂಥದ್ದು. ಅಧಿಕಾರಿಗಳು ಕೈ ಜೋಡಿಸಿ ಇವೆಲ್ಲ ಮಾಡೋದಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಇಲ್ಲ. ಹೀಗಾಗಿ ಆ ಅಧಿಕಾರಿಗಳು ಕೂಡ ಯಾರ್ಯಾರೆಲ್ಲ ಆರ್ ಐ ರೆವಿನ್ಯೂ ಇನ್ಸ್ಪೆಕ್ಟರ್ ಯಾರಿದ್ದಾರೆ ಮೋನೀಶ್ ಅಂತ ಹೇಳಿ, ಇವರು ಕುರುಬ್ರಳ್ಳಿಯ ಸರ್ವೆ, ಕುರುಬ್ರಳ್ಳಿ ಏನಿದೆಯಾ ಅದರ ಆರ್ ಐ ಇವರು. ಇನ್ನ ವಿ ಎ ನಂಜೇಗೌಡ ಅಂತೇಳಿ ವಿಲೇಜ್ ಅಕೌಂಟೆಂಟ್ ಏನಿದ್ದಾರೆ, ಸೊ ಇವರು. ಅದರ ಜೊತೆಗೆ ಆ ಕೃಷ್ಣಮೂರ್ತಿ ಬೆಂಗಳೂರು ಸೌತ್ ಏನಿದೆ, ಬೆಂಗಳೂರು ದಕ್ಷಿಣ ತಾಲೂಕಿನ ವಿಶೇಷ ತಹಶೀಲ್ದಾರ್, ಸ್ಪೆಷಲ್ ತಹಶೀಲ್ದಾರ್ ಕೃಷ್ಣಮೂರ್ತಿ ಏನಿದ್ದಾರೆ ಅವರ ಮೇಲೂ ಕೂಡ ಪ್ರಕರಣ ದಾಖಲಾಗಿದೆ. ಇನ್ನ Bengaluru south A C Apoorva Bidari, ಇತ್ತೀಚೆಗೆ ತುಂಬಾ ಕಾಂಟ್ರವರ್ಸಿಯಲ್ಲಿ ಇತ್ತು ಹೆಸರು, ಅಪೂರ್ವ ಬಿದಿರಿ ಅವ್ರ ಮೇಲೂ ಕೂಡ ಪ್ರಕರಣ ದಾಖಲಾಗಿದೆ. ಕೂಡಲೇ ಇವರೆಲ್ಲರ ಮೇಲೂ ಕ್ರಮ ಕೈಗೊಳ್ಳಬೇಕು. ಯಾರ್ಯಾರ ಹೆಸರಿಗೆ ಈಗ ಶಾಸಕರ ಧರ್ಮಪತ್ನಿಯವರ ಹೆಸರಿಗಾಗಿರುವಂಥ ಜಾಗ, ಮತ್ತೆ ಇವ್ರು ಯಾರ್ಯಾರಿಗೆ ಗ್ರಾಂಟ್ ಅಂತ ತೋರಿಸ್ತಾ ಇದ್ರ ಎಲ್ಲವನ್ನ ಕೂಡ ರದ್ದುಪಡಿಸಿ ಕೂಡಲೇ ಆ ಜಾಗವನ್ನ ವಶಕ್ಕೆ ಪಡ್ಕೊಳ್ಬೇಕು, ಸರ್ಕಾರ ಅದಕ್ಕೆ ವಶಕ್ಕೆ ಪಡ್ಕೊಬೇಕು. ಇದು ಸುಮಾರು ಟೋಟಲ್ ಇದರ ವರ್ತ್ ಎಂಟುನೂರು ಕೋಟಿ. ಇದ್ರೊಳಗಡೆ ಆಲ್ಮೋಸ್ಟ್ ಈಗ ನೂರ ಅರವತ್ತಿಂದ ನೂರ ಎಪ್ಪತ್ತು ಕೋಟಿಯಷ್ಟು ಜಾಗದ ಮೇಲೆ ಈಗ ಆಲ್ರೆಡಿ ಕಣ್ಣು ಹಾಕಿದ್ದಾರೆ. ಅದನ್ನ ಸರ್ಕಾರ ಈಗ ಮತ್ತೆ ವಾಪಸ್ ತೆಗೆದುಕೊಳ್ಬೇಕು. ಬಹಳ ಪ್ರಮುಖವಾಗಿ ಕೃಷ್ಣ ಬೈರೇಗೌಡರಿಗೂ ಕೂಡ ಅವ್ರು ಮನವಿಯನ್ನ ಮಾಡಿದ್ದಾರೆ. ಕೃಷ್ಣ ಬೈರೇಗೌಡರು ಸರ್ಕಾರಿ ಜಾಗವನ್ನ ಉಳಿಸುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಅಧಿಕಾರಿಗಳು ಯಾರ್ಯಾರು ಶಾಮೀಲ್ ಆಗಿದ್ದಾರಲ್ಲ, ಈ ಕುರುಬರಳ್ಳಿಯ ಆರ್ ಐ, ಯಾಕೆಂದ್ರೆ ಇವ್ರ ಮೇಲೆ ಶಾಸಕರ ಮೇಲೆ ಸಚಿವರಿಗೆ ಕ್ರಮ ಕೈಗೊಳ್ಳೋದು ಅಷ್ಟು ಕಷ್ಟ, ಯಾಕೆಂದ್ರೆ ಅವರು ಕೂಡ ಶಾಸಕರೇ ಆಗಿರುವಂತ ಹಿನ್ನೆಲೆಯಲ್ಲಿ ಅಟ್ಲೀಸ್ಟ್ ಈ ಅಧಿಕಾರಿಗಳಿದ್ದಾರಲ್ಲ, ಕುರುಬ್ರಳ್ಳಿಯ R I Monish, V A Nanjegowda, ಜೊತೆಗೆ ಬೆಂಗಳೂರು ಸೌತ್ ಸ್ಪೆಷಲ್ ತಹಶೀಲ್ದಾರ್ ಕೃಷ್ಣಮೂರ್ತಿ ಹಾಗೂ ಎ ಸಿ ಅಪೂರ್ವ ಬಿದ್ರಿ ಅವ್ರ ಮೇಲಾದ್ರೂ ಕೂಡ ಕ್ರಮವನ್ನ ಕೈಗೊಳ್ಳಿ. ಇನ್ನು ಬಾಕಿ ಇದೇನಿದೆ ಅದನ್ನೆಲ್ಲರೂ ಕೂಡ ರಾಜ್ಯಪಾಲರು ನೋಡ್ಕೊಳ್ತಾರೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. ನಮಸ್ಕಾರ.